ಇಲ್ಲಿ ನೋಡಿದ್ದೀರಾ, ದೇವಸ್ಥಾನ ಎಲ್ಲ ಬಂಗಾರದಲ್ಲಿ ಅಲಂಕಾರ ಮಾಡಿದ್ದಾರೆ. ನೋಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಇದು ಬಂದುಬಿಟ್ಟು ಹೊರಗಡೆ ಎಂಟ್ರೆನ್ಸ್ ನೋಡಿ, ಬೆಳ್ಳಿ ರಥೋತ್ಸವ ನಡೀತಿದೆ. ಹಾಗೆ ಶನಿಮಹಾತ್ಮ ದೇವಸ್ಥಾನ ಎಷ್ಟು ಅಲಂಕಾರವಾಗಿ ಎಷ್ಟು ಸುಂದರವಾಗಿ ಡೆಕೋರೇಟ್ ಮಾಡಿದ್ದಾರೆ ಅಂದರೆ ನೀವೇ ನೋಡಿ, ಕಣ್ಣು ತುಂಬ ಹೋಗುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇನ್ನು ನಾವು ಒಳಗಡೆ ಬರೋ ಅಷ್ಟೊತ್ತಿಗೆ ಇಲ್ಲಿ ನಿಮಗೆ ತೋರಿಸ್ತಿದ್ದೀನಿ ನೋಡಿ, ಮೈನ್ ಎಂಟ್ರೆನ್ಸ್ ಗ ಬೋರ್ಡ್ ಅಂತೂ ತುಂಬ ಹೈಲೈಟ್ ಆಗಿದೆ. ಇಯರ್ ಇಯರ್ಲಿ ಶ್ರಾವಣ ಮಾಸದಲ್ಲಿ ಇದೊಂದು ದೊಡ್ಡ ವಿಶೇಷ. ಇದು ಎಂಟ್ರೆನ್ಸ್ ಬಾಗಿಲು ನಾವು ಒಳಗಡೆ ಹೋಗೋಕ್ಕೆ. ಮೊದಲೆಲ್ಲ ಈ ಥರ ಥರ ಥರದ ಹೂಗಳಲ್ಲಿ ಅಲಂಕಾರ ಮಾಡ್ತಿದ್ದರು. ಈ ಸಲ ಅಂತೂ ನನಗಂತೂ ಬಹಳ ಆಲ್ಮೋಸ್ಟ್ ನಾನು ಒಂದು ಒಂದೂವರೆ ವರ್ಷ ಏನೋ ಆಯಿತು ನಾನು ಹೋಗಿರಲಿಲ್ಲ. ಮತ್ತು ಈಗ ಹೋಗಿದ್ದೀನಿ. ನನಗೆ ಒಳಗಡೆ ಹೋಗಿದ ತಕ್ಷಣ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಹಾಗಾಗಿ ನೀವು ನೋಡಬೇಕು ಅಂತ ನಿಮ್ಮ ಮುಂದೆ ಹಾಗೆ ಈ ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಬಂಗಾರದಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಸುಂದರವಾಗಿದೆ. ನೋಡ್ಬೋದು ನೀವು ಇದೆಲ್ಲ ನೋಡೋಕ್ಕೆ ಎಷ್ಟು ಅದರಲ್ಲಿರೋ ಚಿತ್ರಗಳು ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇಲ್ಲಿ ನೋಡಿರಿ, ನನ್ನ ತಮ್ಮ ಇವನು S S K college lecturer, ಅವ್ರನ್ನ ಇಲ್ಲಿ ಡ್ಯೂಟಿಗಾಗಿ ಹಾಕಿದಾರಂತೆ ಶ್ರಾವಣ ಶನಿವಾರ. ಅವನಿಂದ ಸ್ವಲ್ಪ ನನಗೆ ಒಳಗೆಲ್ಲ ಹೋಗೋಕ್ಕೆ ಅವಕಾಶ ಆಯಿತು. ಇಲ್ಲಿ ಬಂದುಬಿಟ್ಟು ಸೀತಲಮ್ಮ ದೇವಿ, ಎಲ್ಲರೂ ಬೇಡ ಕೈ ಮುಕ್ಕೋರಿ. ನಾನು ಒಳಗಡೆ ಎಲ್ಲ ಹೋಗಿ ಚೆನ್ನಾಗಿ ದರ್ಶನ ಮಾಡ್ಕೊಂಡು ಬಂದಿದ್ದೀನಿ. ಇನ್ನು ಇಲ್ಲಿ ನವಗ್ರಹಕ್ಕೂ ಅಷ್ಟೇ, ಎಲ್ಲಿ ಶನಿವಾರ ಅಂದ್ರೇ ಫುಲ್ಲಲ್ಲಿ ಕ್ಯೂ ಪಾಳೆ ಭಾಳ ಹಚ್ಚಿರ್ತಾರೆ. ಆದರೂ ನಾನು ಒಳಗಡೆ ನನ್ನ ತಮ್ಮನ ಸಂಬಂಧ ಹೋದೆ, ನವಗ್ರಹ ಪೂಜೆ ಎಲ್ಲ ಮಾಡಿದರು. ಅದರ ಸುತ್ತಮುತ್ತಲು ಎಷ್ಟು ಚೆನ್ನಾಗಿರೋ ನೋಡ್ರಿ, ಆನೆ ಮುಖಚಿತ್ರ ಎಷ್ಟು ನೀಟ್ ಕಾಣ್ತಿದೆ, ಅಷ್ಟು ಸುಂದರವಾಗಿ ಅಲಂಕಾರ ಮಾಡಿದಾರಂದರೆ ಅವ್ರಿಗೆ ಎಷ್ಟು ಇದಿರುತ್ತಲ್ವ, ನೋಡೋಕ್ಕೇ ಎರಡು ಕಣ್ಣು ಸಾಲಲ್ಲ ಅನ್ಬೋದು. ಇದು ನೋ ಇದು ಬಂದುಬಿಟ್ಟು ಟೈಮಿಂಗ್ ಎಂಟೂವರೆ ನೋಡಿ ಎಷ್ಟು ರಶ್ ಇದೆ, ತುಂಬ ಅಂದರೆ ತುಂಬ ರಶ್ ಇದೆ. ಹಲವು ಜನರನ್ನ ನಡಿ ನಡಿ ಅಂತಿದ್ರು. ಬಟ್ ಒಳಗಡೆ ಏನು ನಾವು ಒಂದು ಊದ್ಬತ್ತಿ ಒಂದು ಏನು ತೊಗೊಂಡೋಗಂಗೆ ಇಲ್ಲ, ಜಸ್ಟ್ ನೋಡಿ ಪ್ರದಕ್ಷಿಣೆ ಮಾಡಿಕೊಂಡು ಆರತಿ ತೊಗೊಂಡು ಬರೋದಷ್ಟೇ ಇದೆ ನೋಡಿ, ಅಷ್ಟು ಚೆನ್ನಾಗಿದೆ. ಒಂಥರ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಈ ಥರ ಒಂದು ಶನಿಮಹಾತ್ಮ ಟೆಂಪಲ್ ಅಂದ್ರೇ ಪಾವಗಡಕ್ಕೆ ಫುಲ್ ಫೇಮಸ್. ಇನ್ನು ಅಲ್ಲಿ ದರ್ಶನ ಮಾಡ್ಕೊಂಡಿರೋರು ಆಲ್ಮೋಸ್ಟ್ ಕೋಟೆ ಆಂಜನೇಯ ಸ್ವಾಮಿಗೆ ಹೋಗಲೇಬೇಕಂತೆ. ಅದರದ್ದು ಇನ್ನೂ ಹಿಸ್ಟ್ರಿ ಏನೋ ಇದೆ, ನಾನು ಇನ್ನೂ ತಿಳ್ಕೊಬೇಕು. ನಮ್ಮಮ್ಮ ಹಂಗೆ ಹೋಗ್ಬಮ್ಮ ಅಂದಿದ್ದಕ್ಕೆ ನಾನು ಹಂಗೆ ಶನಿಮಹಾತ್ಮ ಟೆಂಪಲ್ಗೆ ಬಂದಿದ್ದೀನಿ. ಇಲ್ಲಿ ಇಲ್ಲಿ ಶನಿಮಹಾತ್ಮ ಟೆಂಪಲ್ ಆದಮೇಲೆ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಇಲ್ಲೂ ತುಂಬ ಚೆನ್ನಾಗಿದೆ. ನಾನು ಇದೇ ಫಸ್ಟ್ ಬಂದಿದ್ದೀನಿ, ಇಷ್ಟು ವರ್ಷ ಪಾವಗಡದಲ್ಲಿದ್ದರೂ ನನಗೆ ಬರಲಿಕ್ಕಾಗಿಲ್ಲ. ಇನ್ನು ಇಲ್ಲೂ ದರ್ಶನ ಚೆನ್ನಾಗಾಯಿತು, ಮಹಾಮಂಗಳಾರತಿ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಲೈಕ್, ಕಾಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.